ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕರೆ ನಮ್ಮ ಹೀರೋಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿತ್ತು. ಅಂದರೆ ಹೆಂಡತಿ ಮಗುನ ತವ್ರ ಮನೆಗೆ ಟಾಟಾ ಮಾಡಿ ನಾಲ್ಕು ದಿನಕ್ಕೆ ಕಳಿಸಿ ಖುಷಿಯಿಂದ ಮನೆಗೆ ವಾಪಸ್ ಬರ್ತಿದ್ದ. ಮುಂದೆಂತಾತ್ ನೀವೇ ಕಾಣಿ.
ಕುಂದಾಪುರ ನಮ್ಮ.
ಹಾಂ, ಫೋನ್ ಬಂತು. ಹಲೋ, ಹಾಂ ಹೇಳ.
ಹಲೋ, ಮನೇಲಿದ್ರ್ಯಾ?
ಹೌದು, ಮನೆಗೆ ಬಂದೆ.
ಆರಾಮಿದ್ರ್ಯಾ?
ಹಾಂ, ಆರಾಮಿದ್ದೆ, ಏನು ಚಿಂತೆ ಬೇಡ, ನೀವು ಆರಾಮ ಹೋಗಿ ಬನ್ನಿ ಆಯಿತಾ?
ಆಯ್ತು, ಓಕೆ.
ಮನೆ ಬಂತು ಮನೆ, ಮನೆ ಬಂತು ಮನೆ. ರಾಜಾದಿರಾಜ ರಾಜ ಮಾರ್ತಾಂಡ ಭೂಪರಾಕ್ ಭೂಪರಾಕ್ ಭೂಪರಾಕ್. <laughs> ಯಾ ಯಾ ಯಾ. ಸ್ವಲ್ಪ ಟಿವಿ ಕಾಮ ದಿಮ್ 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 ದಕ ದಿಮ್ ದಿಮ್ ತಕ್ ಕಮ್ಮಿ ಅಂತ ಇತ್ತು ಕಾಮ ಟಿವಿ ಒಳ್ಳೆ ಇದ್ರೆ ಕಾಮ. ಟಿವಿ ಬೇಡ, ಯೂಟ್ಯೂಬ್ ಕಾಮ. ಹ್ಮ್ ಯೂಟ್ಯೂಬ್ಗೆ ಏನಿತ್ತು ಕಾಮ. ಒಂದೆರಡು ಹಾಡೆಲ್ಲ ಕೇಂಬ. ಹ್ಮ್ ಆನಂದ ಆನಂದ ಆನಂದವೇ ಆನಂದವೇ ನೀ ತಂದ ಬಾಳಿನಿಂದ. ಅವ ಎಂತಿತ್ತು ಯೂಟ್ಯೂಬ್ ಏನಾರು ಹಾಕಿರ ಯಾರು? ಹ್ಮ್ ಕಾಮ ಸ್ವಲ್ಪ ಇದು ಆಪ್ ಹೋಪ್ ಕೆಲಸ ಎಲ್ಲ ಅಡ್ವರ್ಟೈಸ್ಮೆಂಟ್ ಎಲ್ಲ ಕಾಣ್ತಾ ಕೂತ್ಕೊಂಡು ಟಿವಿ ಬೇಡ ಸಾಕಪ್ಪ, ಟಿವಿ ಬೇಡ, ಟಿವಿ ಬೇಡ ನೋಡು ಸದ್ಯಕ್ಕೆ. ಸ್ವಲ್ಪ ಮೊಬೈಲ್ ಕಾಂಬಲ್ಲ, ಮೊಬೈಲ್ ಎಂತ ಕಾಂಬ ಅಲ್ಲ. ಫೇಸ್ಬುಕ್, ಹ್ಮ್ ಫೇಸ್ಬುಕ್ ಕಾಮ್ ಶುರು ಮಾಡ್ರಿ, ಒಂದು ಅರ್ಧ ಗಂಟೆ ಅಲ್ಲೇ ಹೊತ್ತು ಎಂತ ಉಪಯೋಗ ಇಲ್ಲ ಅಂತ ಆಯ್ತು. ರೀಲ್ಸ್ ಬರ್ತಾ ಇರುತ್ತೆ ಒಂದ್ರಿಂದ ಒಂದು. ಎಂತ ಮಾಡುವ ಈಗ? ವಾಟ್ಸಪ್ ನೇರಿತ್ತು ಕಾಂಬ ಸ್ವಲ್ಪ ಆರಾಮ ಕೂಕಮ್ಮ ಹಿಂಗೆ. ಅಪ್ಪ ಕುಂದಾಪುರ ನಮ್ಮ ನೆಲ ಚಂದ ಕಂಡ ಪಟಿ, ಕುಂದಾಪುರ ನಮ್ಮ ನೆಲ ಚಂದ ಕಂಡ ಪಟಿ, ಮುಂದೆ ಜನ್ಮ ಇಪ್ಪುದಾರೆ ನಂಗೆ ಇಲ್ಲೇ ಬತ್ತಿ ಹುಟ್ಟಿ.
ಹೆಂಗೋ ನಿದ್ರೆ ಬಂದಂಗೆ ಇತ್ತು, ಸ್ವಲ್ಪ ಮಲ್ಕೊಂಡ್ ಕಾಮ ಮೊಬೈಲ್ ಕಾಮ್ ಮಲ್ಕಂಡೆ ಕಾಮ ಉಳ್ಕೊಂಡ್ಕೊಂಡ್ರೆ ಬೆನ್ನು ಶುರು. ಈ ಮೊಬೈಲ್ ಬಂದು ಅಷ್ಟು ಒಳ್ಳೇದಾಯ್ತಂದ್ರೆ ಎಲ್ಲೆಲ್ಲಿನ ವಿಷಯ ಎಲ್ಲ ನಮಗೆ ಕಾಮಕತ್ ಇಲ್ಲಿ ಕೂತ್ಕೊಂಡಲ್ಲಿ. ಮೊದ್ಲೆಲ್ಲ ನಾವೆಲ್ಲ ದೂರ ದೂರ ಹೋಗಿ ಟಿವಿ ಕಾಣ್ತಿತ್ತು, ಈಗ ಟಿವಿ ಕಾಮ್ಕತ್ತ ಟಿವಿ ಕಾಂಬೋರಿಲ್ಲ ಈಗ. ಈಗ ಎಲ್ಲ ಮೊಬೈಲ್. ಕ್ರಿಕೆಟ್ ಮ್ಯಾಚ್ ನಾವು ಒಬ್ಬೊಬ್ರು ಮನೆ ಮುಂದೆ ಟಿವಿ ಶಾಪ್ ಮುಂದೆ ನಿಂತ್ಕೊಂಡು ಕಾಣ್ತಿತ್ತು ಕ್ರಿಕೆಟ್ ಮ್ಯಾಚ್. ಲಾಸ್ಟ್ ಲಾಸ್ಟ್ ಅಂತೂ ಜನ ಜಂಗುಳಿ ಮೈ ಮೇಲೆ ಹತ್ತಿ ಹಾರಿ ಎಲ್ಲ ಕಮ್ ಏನು ಸಿಕ್ಸ್ ಹೊಡೆದ್ನ ಫೋರ್ ಹೊಡೆದ್ನ ಗೆದ್ರ ಸೋತ ಅಂತ ಅಂತ ಒಂದು ಕತೆ ಇತ್ತು. ಈಗ ಕೂಕಂಡಲ್ಲೇ ಹಿಂಗ್ ಕೊಟ್ರೆ ಸೇ ಬರ್ತಾ ಇರುತ್ತೆ. ಕ್ರಿಕೆಟ್ ಮ್ಯಾಚ್ ಇರ್ಲಿ, ಫಿಲ್ಮ್ ಇರ್ಲಿ, ಎಲ್ಲವೂ ಇದು ಮೊಬೈಲ್ ಸಿಕ್ಕತ್ತೆ. ಓ ಟಿ ಟಿ ಎಲ್ಲ ಬಂದೀಗ ಎಷ್ಟೋ ಉಪಕಾರ. ಅದೇ ರೀತಿ ತುಂಬಾ ಹಾಳು ಆಯ್ತು. ಕಾಂತ ಕೂಕೊಂಡು ಟೈಮ್ ವೇಸ್ಟ್. ಇದೆಂತಪ್ಪ, ಹ್ಮ್ ಕ್ರಿಕೆಟ್ ಮ್ಯಾಚ್ ವಿನ್ ಆಯ್ತಾ? ಹೌದು, ನಿನ್ನೆ ವಿನ್ ಆದ್ದಲ್ಲ ಪಾಕಿಸ್ತಾನ ಎದುರು, ಒಳ್ಳೆ ಆಡಿದ್ರು. ಹ್ಮ್ ಈಗ ಕ್ರಿಕೆಟ್ ಕಾಮದೆಲ್ಲ ಕಮ್ಮಿ ಆಯ್ತು. ಮೊದ್ಲು ಎಷ್ಟು ಆಡ್ತಿದ್ರು, ಸಾಯಂಕಾಲ ಎಲ್ಲ ಕ್ರಿಕೆಟ್ ಮ್ಯಾಚ್ ಆಡು. ಈಗ ಕ್ರಿಕೆಟ್ ಮ್ಯಾಚ್ ಆಡೋಕಿಲ್ಲ, ಬರೀ ಕಾಮದ ಮಾತ್ರ. <laughs>
ಕುಂದಾಪುರ ನಮ್ಮ ನೆಲ ಚಂದ,
ಇವಳು ಫೋನ್ ಮಾಡ್ರಿ ಎಂತಕಪ್ಪ?
ಕುಂದಾಪುರ ನಮ್ಮ.
ಹಲೋ,
ಹಾ, ಎಂತ ಹೇಳ?
ಮನೇಲಿದ್ರ್ಯಾ?
ಹೌದು,
ಆಗಳ್ ಫೋನ್ ಮಾಡ್ದೆ.
ಅದೇ ಎಂತ ಕೂಕಂಡೆಲ್ಲ ನಿದ್ರೆ ಬಂತು, ಅದಕ್ಕೆ ನಂಗೆ ಗೊತ್ತಾಯಿಲ್ಲ ರಿಂಗ್ ಆಯ್ತಾ ಆಗ್ಲ, ನಾನು ಅಂದಾಜ್ ಮಾಡ್ಲೆ.
ಹೌದು.
ಮೊಬೈಲ್ ಕಾಂತ ಇದ್ದೆ, ಮೊಬೈಲ್ ಕಾಂತ ಕಾಂತ ಅಲ್ಲ ನಿದ್ರೆ.
ಹೌದಾ?
ಎಬ್ಸುಕ್ ನೀವಿಲ್ಲ ಅಲ್ಲ ಇಬ್ರು <laughs> ಇದ್ರೆ ನಿದ್ರೆ ಮಾಡೋಡು ಹೇಳಿ ಅಂತಾರೆ ಹೇಳ್ತಿದ್ರಿ. ನಾ ಒಬ್ಬನೇ ಈಗ
ಖುಷಿ ಅಲ್ದ ಈಗ ನಿಮ್ಗೆ?
ಎಂತ ಮಾಡು, ಸೋಪದಲ್ಲಿ ಮಲ್ಕೊಂಡಿದ್ದೆ ಅಷ್ಟೇ, ಉದ್ದಾನುದ್ದ ಮಲ್ಕೊಂಡು ಮೊಬೈಲ್ ಕಾಣ್ತಿದ್ದೆ.
ಹೌದಾ?
ನೀವು ಊಟ ಊಟಕ್ಕೆ ಹೋಯ್ಕೀಗ ಅಡಿಗೆ ಮಲ್ಲೇನೋ ಮಾಡಿಟ್ಟಿದ್ಯಾ?
ಮನೆ ಬಾಗ್ಲಾಕಿ ಹೋಯ್ನಿ. ಇಲ್ಲೇ ಮಾಡಿಲ್ಲ.
ಇಲ್ಲಯಾ?
ಇಲ್ಲೇ ಮಾಡಿಲ್ಲ.
ಬಡ್ಡಿ ಬಿಡಿ ನೀನು ಹೋದ್ದಲ್ಲ.
ಹೌದು.
ಆಯ್ತು, ನಾವು ಹೋಟ್ಲಿಗೆ ಹೋಗಿ ಬತ್ತೆ, ಹೋಟ್ಲಿಗೆ ಹೋತೆ.
ನೀವೇ ಅನ್ನ ಇಡಿ.
ಅನ್ನ ಇಡ್ಕ ಯಾವ ಅನ್ನ ಇಟ್ರೆ ಅಂತ ಉಪ್ಪಿನಕಾಯಿ ತಿಂಬುದ ಉಪ್ಪಿನಕಾಯಿ ಮಜ್ಜಿಗೆ ಅದು ಬೇಡ.
ಅಡ್ಗಿ ಕಲೀನಿ.
ಹೋಟ್ಲಿಗೆ ಹೋಗಿ ಒಳ್ಳೆ ಊಟ ಮಾಡ್ತಾ ಬತ್ತೆ.
ಜಾಗ್ರತೆ.
Don't worry, ನಾನು ಆರಾಮಿದ್ದೆ. ಆ ನೀವು ಆರಾಮಿರಿ, ಖುಷಿ ಖುಷಿಯಾಗಿರಿ ಅಲ್ಲಿ.
ಹ್ಮ್. ಹ್ಮ್.
ಮಗುಗೂ ಹೇಳು ಆಯ್ತಾ? ಓಕೆ.
ಆಯ್ತು, ಓಕೆ.
ಅಲ್ಲ, ಅಮ್ಮನ ಮನೆಗೆ ಹೋದ್ರು. ಅಮ್ಮನ ಮನೆಗೆ ಹೋರು ಚಿಂತೆ ಎಲ್ಲ ಇಲ್ಲಿದೆ. ಊಟ ಮಾಡ್ಕೊಂಡು ಬರ್ತೀಗ. ಊಟ ಮಾಡಿ ಬಂದು ಮನೆ ಕಣಕ್ ಹೋಟ್ಲಿಗೆ ಹೋಗ್ಬಿಡು.
ಏನ್ ಕೊಡು ಸರ್?
ಎಂತ ಇತ್ತು ಊಟಕ್ಕೆ?
ಪರೋಟ ಊಟ ಇದೆ, ಚಪಾತಿ ಊಟ ಇದೆ, ಪೂರಿ ಊಟ ಇದೆ. ಎಂತ ಕೊಡುದು? ಸ್ಪೆಷಲ್ ಊಟನ, ಆರ್ಡಿನರಿಯಾ?
ಹಾ, ಸ್ಪೆಷಲ್ ಕೊಡಿ, ಸ್ಪೆಷಲ್ ಕೊಡಿ.
ಹಾ, ಸ್ಪೆಷಲ್ ಊಟ. ಓಕೆ ಓಕೆ, ಸ್ಪೆಷಲ್ ಊಟ.
ಹಾ, thank you thank you. Bonda ಮೆಣಸು, ಈರುಳ್ಳಿ ಬಜ್ಜಿ, ಸ್ಪೆಷಲ್ ಊಟ ಇದು. ಹ್ಮ್ ಅಲ್ಲಿ ಹೊರಗಡೆ ಬಂದು ಊಟ ಮಾಡೋ ಖುಷಿಯೇ ಬೇರೆ. ಹ್ಮ್ ಮಾಡುವ, ಗಮ್ಮತ್ ಮಾಡುವ. ಹ್ಮ್ ಹಪ್ಪಳ ಸೂಪರ್ ಇತ್ತು.
ಭಟ್ರೆ, ನಿಮಗಾಗಿ ತಂದ ಸ್ಪೆಷಲ್
ಪಾಲಕ್ ಬಜ್ಜಿ ಆಗಲಿ.
ಹಾ ಪಾಲಕ್ ಬಜ್ಜಿ ನಿಮಗಾಗಿ.
Thanks, thank thank you. ಪಾಲಕ್ ಸೊಪ್ಪಿನ ಬಜ್ಜಿ ಮರ ಸೂಪರ್ ಇತ್ತು. ರುಚಿ ರುಚಿ, ಭಾರಿ ಖುಷಿ. ಅಂತ ಹೇಳುತ್ತಿತ್ತು ಯಾವತ್ತು ಹೋಟೆಲ್ ತಿಂದ್ರೆ ನಿಮ್ಗೆ ಮನೇಲಿ ಮಾಡಿದ ನಾಲಿಗೆ ಹತ್ತುತ್ತ ಅಂತ. ಅದೇ ಒಳ್ಳೆ ತರ ತರ
ನಿಮಗೆ ಊಟ
ತೆಂಗಿನಕಾಯಿ ತುಪ್ಪ,
ನಿಮಗೆ ಬನ್ಸ್ ಇದೆ, ವಡ ಸಾಂಬಾರ್ ಇದೆ, ಪೂರಿ ಇದೆ.
ಮೆಣಸಿನ್ಕಾಯಿ ಬಜ್ಜಿ ಬೇರೆ. ಹ್ಮ್
ಪೂರಿಯಾ? ಪೂರಿ.
ಅಪ್ಪ ಭರ್ಜರಿ ಊಟ. ಹ್ಮ್ ಆಹಾ,
ಊಟ ಹೆಂಗಾಗಿದೆ ಸರ್?
ಸೂಪರ್ ಊಟ, ಫಸ್ಟ್ ಕ್ಲಾಸ್. ಎಷ್ಟಾಯ್ತು ಮೇಡಮ್?
ಐವತ್ತು.
ಅಯ್ಯೋ, ಆಯ್ತು, ಊಟ ಆಯ್ತು. ಹ್ಮ್ ಹಾ, ಫ್ಯಾನ್ ಹಾಕಿ ಹೋಗಿದ್ನ? ಛ, ಫ್ಯಾನ್ ಲೈಟ್ ಎಲ್ಲ ಹಂಗೆ ಇತ್ತು. ಕಾಂತ ಈಗ ಮೊಬೈಲಲ್ಲಿ
ಕುಂದಾಪುರ ನಮ್ಮ ನೆಲ ಚಂದ ಕಂಡ ಪಟಿ, ಕುಂದಾಪುರ ನಮ್ಮ ನೆಲ ಚಂದ ಕಂಡ ಪಟಿ, ಮುಂದೆ ಜನ್ಮ.
ಯಾರಪ್ಪ ಈ ಹೊತ್ತಿಲ್ಲಿ ಫೋನ್ ಮಾಡಿದ್ದು? ಓ ಇವಳೆ.
ಹಲೋ,
ಹಲೋ, ಹಾ ಹೇಳ, ಎಂತ?
ಊಟ ಮಾಡಿ ಬಂದ್ರ್ಯಾ?
ಹಾ ಊಟ ಮಾಡಿ ಬಂದೆ, ಹೋಟ್ಲಿಗೆ ಹೋಗಿ ಊಟ ಮಾಡಿ ಬಂದೆ. ಹೌದು,
ಓ ಹೌದಾ?
ಇಲ್ಲೇ ಮಲ್ಕಂಡೆ, ಮೊಬೈಲ್ ಕಾಣ್ತಾ ಇದ್ದೆ, ಅಲ್ಲೇ ನಿದ್ರೆ ಬಂದೋಯ್ತು.
ಬರೀ ಮೊಬೈಲ್ ಕಾಣ್ತಾ ಕಣಿ. ಗಂಟೆ ಎಷ್ಟಾಯ್ತು ಗೊತ್ತಿತ್ತಾ?
ಎಷ್ಟಾಯ್ತು ಗಂಟೆ? ಎಷ್ಟಾಯ್ತು?
ಹನ್ನೊಂದು ಇಪ್ಪತ್ತು.
ಹನ್ನೊಂದು ಕಾಲ್, ಹನ್ನೊಂದು ಇಪ್ಪತ್ತಾಯ್ತು.
ನಿದ್ರೆ ಮಾಡಿ.
ಏ, ಆಗಿದ್ದ ನಿದ್ರೆ ಮಾಡಿದೆ, ನಿಮಗೆ ನಿದ್ರೆ ಬರ್ತಾ?
ನಾವು ಮಲ್ಕಂತು.
ಆಯ್ತು, okay, good night, good night.
Good night.
ನಾನು ಸ್ವಲ್ಪ ಹೊತ್ತು ಬಿಟ್ಟು ಮಲ್ಕಂತ. ಆಯ್ತು, good night.
Good night.
ನಿದ್ರೆ ಮಾಡಿ ಈಗ ನಿದ್ರೆ ಬರ್ತದೆ. ಒಬ್ಬನೇ ಕೂಕೊಂಡು ತುಂಬಾ ಖುಷಿ ಅಂತ ತಿಳ್ಕೊಂಡೆ. ಆದ್ರೆ ಈ ಒಬ್ಬನೇ ಕೂಕೊಂಡು ಮನೆ ಗೋಡೆ ಕಾಣ್ತಾ ಇದ್ದ ಪರಿಸ್ಥಿತಿ, ಎಂತ ಮಾಡ್ರು ಟೈಮ್ ಪಾಸ್ ಆಗ್ತಿಲ್ಲ. ಸ್ವಲ್ಪ ಹೊರಗೆ ಹೋಯ್ಬಪ್ಪ, ಹೊರಗಡೆ ಯಾವ ತರ ಪರಿಸ್ಥಿತಿ ಕಣ್ಕ, ಸ್ವಲ್ಪ ಒಳ್ಳೆ ಗಾಳಿ ತಗತ್ತಲ್ಲ ಹೊರಗೋ. ಹೊರಗೆಲ್ಲ ಕತ್ಲೆ ಆಯ್ತು, ಲೇಟ್ ಆಯ್ತು. ಅಪ್ಪ ಒಂದು ಇಪ್ಪತ್ತು. ಅದೇ ಪ್ಯಾಂಟ್ ಅದೇ ಶರ್ಟ್ಲಿದ್ದೇನೆ, ನಿಶಬ್ದ. ತುಂಬಾ ಖುಷಿ ಆಯ್ತು ಆಗ್ಲಿ ಮಾತ್ರ. ಬಿಟ್ಟು ಬಂದೆ, ಅವ್ರ ಮನೆ ಹೋದ್ರು, ನಾನು ಆರಾಮ ಇರ್ಲಕ್ಕ ಖುಷಿ ಇರ್ಲಕ್ಕ ಅಂತ ಏಕಂಡ್ರೆ ಗೊತ್ತಾತು. ಎಂತ ಖುಷಿ, ಮನೇಲಿ ಎಲ್ಲಾರು ಇರ್ಕ ಆಗ್ಲಿಗೆ ಒಂದು ಖುಷಿ. ಇನ್ನೀಗ ನಾಲ್ಕು ದಿವಸ ಹ್ಯಾಂಗ್ ದುಡುದು ತಲೆ ವಿಷಯ.
ಹಗಲೆಲ್ಲ ನಿದ್ರೆ ಮಾಡಿ ಈಗ ರಾತ್ರಿ ನಿದ್ರೆ ಇಲ್ದಂಗೆ ಆಯ್ತು. ಒಬ್ಬನೇ ಇದ್ದಾಗಲಿಗೆ ಅದ್ರ ಕಷ್ಟ ಗೊತ್ತಾಯ್ತು. ಈಗ ಮೋಡ ಆಯ್ತು, ಮಳೆ ಬರ್ತಾ, ಟೈಮ್ ಪಾಸ್ ಆಯ್ತಿಲ್ಲ. ಹಗಲಾದರೂ ಡ್ಯೂಟಿ ಇರುತ್ತೆ, ಕೆಲಸ ಮಾಡ್ಕೊಂಡು ಬರ್ಲಿಕ್ಕೆ. ಸಾಯಂಕಾಲ ಆದ್ಮೇಲೆ ತುಂಬಾ ಕಷ್ಟ. ಏ ನಾಡ್ದಿಗೆ ನವರಾತ್ರಿ ಇಲ್ಲ ರಜೆ, ಒಬ್ಬನೇ ಎಂತ ಮಾಡು ಎಲ್ಲ ಹಾಕಿತ್ತು. ಮನೆಯೊಳಗೆ ಹೋಪ ನಿದ್ರೆ ಮಾಡೋ ಸ್ವಲ್ಪ ಮಲ್ಕಂಬ, ನಿದ್ರೆ ಬತ್ತಕಂಬ. ಆಗ್ಲಕ್ಕೆ ಆಯ್ತು. ಎಷ್ಟಾಯ್ತು? ನಂದು ಮುಕ್ಕಾಲ ಅಥವಾ ಮಲ್ಕಂಬ, ಇಲ್ಲೇ ಮಲ್ಕೊಳ್ಳೋದು, ಇಲ್ಲೇ ಮಲ್ಕಂಬ. ಬೆಡ್ರೂಮಿಗೆಲ್ಲ ಎಂತ ಹೋಗುದು, ಲೈಟ್ ತೆಗಿಯೋ, ಲೈಟ್ ತೆಗೆದು ಮಲ್ಕೊಂಡ. ಯಪ್ಪ ದೇವ್ರೇ ಸೋಮೇಶ್ವರ ಕಾಪಾಡು. ಹಾ, ಯಾರದ ಸ್ವಾಮಿ? ಹಾ, ಇದು ಯಾರು? ಲೈಟ್ ಹಾಕಿ ಕಂಬ. ಎಲ್ಲಿ ಶಬ್ದ ಆತದ? ಹೊರಗ ಕಂಡ್ಕೊಂಡು. ಓ, ಇದು ಪಕ್ಕದ ಮನೆ ಬೆಕ್ಕು. ಇದು ನಮ್ಮನ್ನು ಹೆದರ್ಸಿರ್ತಲ್ಲ. ಯಪ್ಪ, ನನ್ ಕಮ್ಮ ನಾಳೆ ಕಮ್ಮ. ಯಪ್ಪ,
ಕುಂದಾಪುರ ನಮ್ಮ ನೆಲ ಚಂದ ಕಂಡ ಪಟಿ, ಕುಂದಾಪುರ ನಮ್ಮ ನೆಲ ಚಂದ ಕಂಡ ಪಟಿ, ಮುಂದೆ ಜನ್ಮ ಇಪ್ಪುದಾರೆ ನಂಗೆ.
ಹ್ಮ್,
ಇಲ್ಲೇ
ಯಾರಪ್ಪ ಬೆಳಿಗ್ಗೆ ಮುಂಚೆ ಫೋನ್ ಮಾಡುವ?
ಇಲ್ಲೇ ಬತ್ತಿ, ಇಲ್ಲೇ ಬತ್ತಿ ಹುಟ್ಟಿ.
ಯಪ್ಪ, ಯಾರು?
ನಮ್ಗೆ ಸ್ವರ್ಗ ಕಾಣಿ.
ಹಾ ಹಲೋ.
ಹಲೋ.
ಹಾ ಹೇಳ.
Good morning.
Good morning, good morning.
ಏಳ್ಲಿಲ್ಯಾ?
ಇಲ್ಲ ಹೇಳಲೆ.
ಎಂತ ಇನ್ನು ಮಲ್ಕಂಡಿದ್ರ್ಯಾ? ಎಲ್ ಮಲ್ಕಂಡ್ರಿ?
ಇಲ್ಲ ಇಲ್ಲೇ ಇದ್ದೆ, ಸೋಪಲ್ಲೇ ಮಲ್ಕಂಡೆ.
ಹೌದಾ?
ಎಷ್ಟೊತ್ತಿಗೆ ನಿದ್ರೆ ಬಂತ ಗೊತ್ತಿಲ್ಲ.
ಏಳಿ ಬೇಗ ತಿಂಡಿ ತಿನ್ನಿ.
ಇನ್ನು ಹೇಳಕ್ಕೀಗ ನಾವು ನಿಮ್ದೆಲ್ಲ ಆಯ್ತಾ? ತಿಂಡಿ ಎಲ್ಲ ಆಯ್ತಾ?
ಹ್ಮ್.
ಆ ತಿಂಡಿ ಆಯ್ತಾ?
ಹೌದು.
ಗಂಟೆ ಎಷ್ಟಾಯ್ತು?
ಒಂಬತ್ತುವರೆ.
ಒಂಬತ್ತು ಕಾಲು ಅಲ್ಲ, ಒಂಬತ್ತು ಒಂಬತ್ತುವರೆ.
ಒಂಬತ್ತುವರೆ. ಹೌದು.
ಯಪ್ಪಾ, ಇವತ್ತು ಕೆಲಸ ಎಂತ, ಸಂಡೆ ಅಲ್ಲ.
ಕೆಲ್ಸಕ್ಕೆ ಹೋತಿಲ್ಯಾ? ಹೋ ಹೌದಲ್ದಾ?
ನಿದ್ರೆ ಒಂದೇ ಗೊತ್ತಾಯಿಲ್ಲ, ರಾತ್ರಿ ಲೇಟ್ ಆಯ್ತು ಮಲ್ಕೊಂಬತ್ತಿ.
ಎಂತ ಜಾಗರಣೆಯಾ?
ನಿದ್ದೆ ಎಲ್ಲ ಮಾಡ್ತೀನಿ ಕೆಲಸ.
ಬೇಗ ಏಳಿ.
ಎಂತ?
ಹಾಲು ಕಾಸ್ಕಣಿ.
ಹಾ ಹಾಲು ಕಾಸ್ಕಂತೆ. ಮತ್ತೆ ರಸ್ಕಿತ್ತ?
ರಸ್ಕಿತ್ತು ಡಬ್ದಲ್ ತಿನ್ನಿ.
ರಸ್ಕ್ ತಗೊಂಡು ತಿಂತೆ. ಮತ್ತೆ ಸ್ವಲ್ಪ ಗಟ್ಟಿ ಹೊಟ್ಟೆ ಗಟ್ಟಿ ಮಾಡ್ತೆ ಹೋಟ್ಲಿಗೆ ಹೋಗಿ.
ಎಂತಾರು ತಿಂಡಿ ಮಾಡ್ಕಣಿ.
ಎಂತ ನಾನು ಮಾಡುದಾ?
ಹೌದು.
<laughs> ನಾವು ಮಾಡು ಬಂದ್ರೆ ಹಿಂಗಿರ್ತಿದ್ದು ನಾನು.
ಕಲಿಕ್ ಕಲಿಕ್.
ಇಲ್ಲಪ್ಪ, ನಾನು ಹೋಟ್ಲಿಗೆ ಹೋಗಿ ತಿನ್ಕೊಂಡು ಬರ್ತೆ.
ಸೋಮಾರಿ ಸಿದ್ಧ ನೀವು. Good morning.
ಹಾ ಹಾ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಹೌದು, ಯಾಕೆ? ಓಕೆ ಓಕೆ ಓಕೆ.
ಆಯ್ತು, ಓಕೆ.
ನಾವೇ ಮಾಡ್ಕೊಂಬ್ರು, ನಾನೆಂತ ಮಾಡು, ಎಂತ ಮಾಡು ಗೊತ್ತಬೇಕಲ್ಲ. ಹೇಳುದೇ ಮನ್ಸಿಲ್ಲ ಅಂತ ಪರಿಸ್ಥಿತಿ. ಹೇಳುವ. ಯಪ್ಪ, ಇದೇ ಬಟ್ಟೆಯ ಬಟ್ಟೆ ಚೇಂಜ್ ಮಾಡಿ ಫಸ್ಟಿಗೆ ಸ್ನಾನ ಮಾಡಿ ಬಟ್ಟೆ ಚೇಂಜ್ ಮಾಡಿ ಹಾಲು ಕುಡಿಯುವ. ಯಪ್ಪ. ಹಾಲು ಕಾಸುವ. ಹ್ಮ್ ಲೈಟ್ರಲ್ಲಿ ಹಾಲು ಕಾಯ್ಲಿ. ಅಪ್ಪ, ಎಷ್ಟೆಲ್ಲ ಕೆಲಸ ಇತ್ತೀಗ. ಹಾಲು ಕಾಸ್ಕು, ಹಾಲು ಕುಡಿಕು, ಮತ್ತೆ ಇನ್ನು ಏನಾದ್ರು ತಿಂಡಿ ಮಾಡ್ಕಡಿ. ಎಂತ ತಿಂಡಿ ಮಾಡೋದು ನಾನು ಎಂತ ಗೊತ್ತಿಲ್ಲ. ತಿಂಡಿ ಮಾಡೋದು ಸ್ವಲ್ಪ ಕಲ್ತ್ಕೊಂಡ್ಕೆ ಇನ್ನು ಮುಂದೆ. ಹ್ಮ್ ಹಾ ಅದಾಯ್ತು. ಒಂದು ಲೋಟ ಹಾಲು ಮಾಡ್ಕೊಂಬ. ಸಕ್ಕರೆ ಇಲ್ಲ.
ಹಾ, ಇದೊಂದು ಮಾಡೋಕೆ ಸುಲಭ ಬತ್ತು ನಂಗೆ. ಹಾಲು ಕಾಸುದು, ಸಕ್ಕರೆ ಹಾಕುದು, ಕರಗಿಸುದು, ಇಷ್ಟೇ ಕೆಲಸ. ಎಷ್ಟು ಸುಲಭದ ಕೆಲಸ ಇದು. ಹ್ಮ್ ಆದ್ರೂ ಒಬ್ಬ ಇಪ್ಪದಿತ್ತಲ್ಲ, ಭಾರಿ ಬೇಜಾರು. ಆದಷ್ಟು ಬೇಗ ಕರ್ಕ ವರ್ಕ್. ಒಂದು ದಿನಕ್ಕೆ ಸಾಕಾಗಿದೆ, ಇನ್ನು ಮೂರು ದಿನ ಹತ್ತ ಇಲ್ಲ, ಭಾರಿ ಕಷ್ಟ ಇತ್ತು. ಅಪ್ಪ ಹೆಂಗಾಯ್ತು ಕಾಮ? ಓ ಅಡ್ಡಿಲ್ಲ, ನಂಗೂ ಬತ್ತು ಹಾಲು ಮಾಡೋಕೆ. ಒಳ್ಳೆ ಆಯ್ತು. ಹಾ, ರಸ್ಕ್ ಹೇಳಿದ್ವಿ, ಎಲ್ಲಿತ್ತು ಕಮ್ಮ ರಸ್ಕ್? ಹಾ, ರಸ್ಕ್ ಸಿಕ್ತಲ್ಲ. ಒಂಟಿ ಜೀವನ ಬಹಳ ಕಷ್ಟ. ಬ್ಯಾಚುಲರ್ ಲೈಫ್ ಅಂದ್ರೆ ಮದುವೆಗಿಂತ ಮೊದಲು ಬ್ಯಾಚುಲರ್ ಲೈಫ್ ಅಡ್ಡಿಲ್ಲ, ಮದುವೆ ಆದ್ಮೇಲೆ ಅದು ನಾವೇನ್ ಮಾಡತ್ತಂದ್ರೆ ಎಲ್ಲ ಡಿಪೆಂಡ್ ಆಗಿರ್ತವೆ. ಡಿಪೆಂಡ್ ಆದ್ರೆ ನಾವು ಎಂಥದ್ದು ಮಾಡೋದಿಲ್ಲ, ಆಗಲಿ ಇಂಥ ಪರಿಸ್ಥಿತಿ ಬರ್ತದೆ. ಮೊದಲು ಅಷ್ಟೇ, ಮೊದಲು ನಾವು ಅಮ್ಮನಿಗೆ ಡಿಪೆಂಡ್ ಆಗಿರೋ, ಅಮ್ಮ ಏನೋ ಮಾಡಿ ಕೊಡ್ತು ನಾವು ತಿಂತಿರ್ಬೇಕು. ಆನಂತರ ಮದುವೆ ಆದ್ಮೇಲೆ ಹೆಂಡತಿ ಮಾಡಿ ಕೊಡ್ತದೆ ಅನ್ನೋ ತಿರ್ಬೇಕು. ಅದ ನಂತರ ಒಬ್ಬನೇ ಇರ್ಕಾಯಿ ಬಂದಾಳಿಗೆ ಸ್ವಂತ ಮಾಡೋ ಬರ್ತದೆ. ಒಂದು ಅಣ್ಣಂತವ್ರು ಕೆಲವರು ಮಾಡೋರಿದ್ರ, ಇಲ್ಲ ಅಂತಿಲ್ಲ. ಆದರೂ ನಿನ್ನೆ ಖುಷಿಗೆ ಇಲ್ಲ. ನಾನು ಆದಷ್ಟು ಬೇಗ ಫೋನ್ ಮಾಡಿ ತಪ್ಪು ಕೇಳ್ತು ಇದು ಹೋಗಿ ಕರ್ಕೊಂಬಪ್ಪದೆ ಒಳ್ಳೇದು. ಒಂದ್ಸತಿ ಅವ್ರನ್ನೆಲ್ಲ ಕಂಡಂಗತ್ತ ಹೋಗಿ ಕರ್ಕೊಂಬಪ್ಪದೆ ಒಳ್ಳೇದು. ಜೀವನ ಅಂದ್ರೆ ಇದೆ, ಒಟ್ಟಿಗೆ ಇಪ್ಪತ್ತಿಗೆ ಜಗಳ ಆಡ್ತು, ದೂರ ಆದಕೊಳ್ಳಿ ಬೇಜಾರಾತು. ಎಲ್ಲರ ಜೀವನ ಅಷ್ಟೇ. ಸರಿಯಾಗಿ ಪ್ರೀತಿಸುವ ಜೀವನ ಇದೇ ರೀತಿ. ಸಂಸಾರ ಅಂದ್ರೆ ಹಂಗೆ. ಸಂಸಾರ ಮನೆ ತುಂಬಾ ಜನ ಇದ್ದಾಗಲೇ ಅದೊಂದು ಖುಷಿ. ಜನವೇ ಇಲ್ಲ ಅಂದ ಕೂಡ ಏಕಾಂಗಿ ಆದ ಕೂಡ ಮಂಡೆ ಬಿಸಿ. ಖುಷಿ ಖುಷಿ ಅಂತ ತಿಳ್ಕೊಂಡೆ, ಆದ್ರೆ ತಾತ್ಕಾಲಿಕ ಖುಷಿ ಅಷ್ಟೇ. ಹಾಲು ಒಳ್ಳೆ ಇತ್ತು.
ಅಪ್ಪ ಮೊಬೈಲ್ ಯಾಕಿತ್ತು ಕಾಮ, ಯಾರೆಲ್ಲ ಗುಡ್ ಮಾರ್ನಿಂಗ್ ಅಂತ ಹೇಳಿರ್ ಕಾಮ ಅಲ್ಲ. ಹ್ಮ್ ನ್ಯೂಸ್ ಏನಪ್ಪ, ಕರಾವಳಿ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್. ಈ ಮಳೆ ಈ ವರ್ಷ ಬಿಡುದು ಕಾಣ್ತಿಲ್ಲ. ಹ್ಮ್ ಸಿಕ್ಕಾಪಟ್ಟೆ ಮಳೆ. ನಾವು ಅಲರ್ಟ್ ಆಗಿರ್ಕಷ್ಟೇ, ಬೇರೆ ಎಂತಿಲ್ಲ. ಯಾರೆಲ್ಲ ಅಂತ ಕಳಿಸಿರ್ಕಮ್ಮ. Good morning, good morning. ಮತ್ತೆ ಮಾಮೂಲು ನ್ಯೂಸೇ, ಮತ್ತೆಂತ ಇಲ್ಲ. ಹ್ಮ್ ಗುಡ್ ಮಾರ್ನಿಂಗ್ ಕಳಿಸಿರಲ್ಲ, ಗುಡ್ ಮಾರ್ನಿಂಗ್ ಕಳಿಸಿಬಿಡು. ಮುಂದೆ ಎಂತ ಒಂದು ಟೈಮ್ ಪಾಸ್ ಆಗ್ತಿಲ್ಲ, ಎಂತಕ್ಕೆ ಗೊತ್ತಿಲ್ಲ. ಎಂತ ಪುಸ್ತಕ, ಪ್ರತಿಜ್ಞೆ ಪರಿವರ್ತನೆ ಪರಿಪೂರ್ಣತೆ. ಪರಿವರ್ತನೆ ಆಯ್ಕಂತ ನಾವು ಪ್ರತಿಜ್ಞೆ ಮಾಡ್ರೆ ಪರಿಪೂರ್ಣತೆ ಆಗ್ತದೆ ಅನ್ನುವಂತ ಒಂದು ಪುಸ್ತಕ ಇದೆ ಅಂತ ಅನ್ಸುತ್ತೆ. ಸಂಕಲ್ಪದಂತೆ ಪರಿವರ್ತನೆಯಾಗಿ ಪರಿಪೂರ್ಣತೆಯೆಡೆಗೆ ಸಾಗೋಣ ಅಂತ ಒಂದು ಪುಸ್ತಕ. ಶ್ರೀ ಸಿದ್ಧಿ ಶೈಕ್ಷಣಿಕ ಪ್ರತಿಷ್ಠಾನ ಹಟ್ಟಿಯಂಗಡಿ ಹಟ್ಟಿಯಂಗಡಿಯವರು ಕೊಟ್ಟ ಪುಸ್ತಕ ಇದು. ಆದಷ್ಟು ಬೇಗ ಹೋಗಿ ಕರ್ಕೊಂಡು ಬರ್ಬೇಕು. ಅಂದ್ರೆ ಹಿಂಗೆ ಒಬ್ಬನೇ ಕೂಕೊಂಡು ಹಿಂಗೆ ಮಾತಾಡ್ತಾ ಇದ್ಕಂತಷ್ಟೆ. ಗೋಡೆಗಳ ಹತ್ರ ಕಿಟಕಿಗಳ ಹತ್ರ ಮಾತಾಡೋದು ನಾವು, ಬೇರೆ ಅಂತೇನೆ. ಫೋನ್ ಮಾಡುವಲ್ಲ, ಆಶ್ಚರ್ಯ ಆಗ್ತೀಗ ಫೋನ್ ಮಾಡ್ರಿ ಮಾಡು. ಹಲೋ,
ಹಲೋ, ಏನು ಅಪರೂಪ ಫೋನ್ ಮಾಡದ್ದು?
ಹಿಂಗೆ ಮಾಡಿದ್ದು.
ಎಂತ ವಿಷಯ ಹೇಳಿ?
ಹೆಂಗೆ ಖುಷಿಲಿದ್ರ್ಯಾ?
ಖುಷಿಲಿದ್ದು
ನೀವೆಲ್ಲ ಖುಷಿಲಿದ್ರ್ಯಾ?
ಖುಷಿಲಿದ್ದು.
ಹೌದಾ?
ನೀವು ಹೆಂಗಿದ್ರಿ?
ಹ್ಮ್ ನಾನು ಖುಷಿಯಲ್ಲಿದ್ದೆ. ನಿನ್ನೆ ಒಂದ್ ದಿವಸ ಒಳ್ಳೆ ಖುಷಿ.
ಮತ್ತಿವತ್ತೆಂತಾಯ್ತು?
ನೀವೆಲ್ಲ ಎಂತ ಖುಷಿಯಾ? ಇಲ್ಲಪ್ಪ,
ಇಲ್ಲಿ ಹಬ್ಬದ ವಿಶೇಷ ಮಾಡ್ತಾ ಇದ್ದು.
ಹೌದಾ?
ಹೌದು.
ಮಗು ಎಂತ ಮಾಡುತ್ತೆ?
ಆಟ ಆಡ್ತಾ ಇದ್ದು.
ಆಟ ಆಡ್ತಿದ್ವಾ?
ಹೌದು, ಆಟ ಆಡ್ತಾ ಇದ್ದು.
ತುಂಬಾ ತುಂಬಾ ನೆನಪಾಗ್ತು ಮಾರ್ರೆ.
ಹೌದಾ?
ಸುಮ್ಮನೆ ಇಲ್ಲಿ ಪತ್ತಿಗೆ ಮಕ್ಕಳು ನಿಮ್ಮನ್ನೆಲ್ಲ ನೆನಪಾತಿರ್ಲ ಇತ್ತು. ದೂರ ಹೋದ್ದಲ್ಲ.
ಒಂದು ದಿನಕ್ಕೆ ಹಿಂಗ?
ಒಂದೇ ದಿನಕ್ಕೆ.
ಒಬ್ರೇ ಇಪ್ಪದ್ ಖುಷಿ ಅಲ್ದ? ಖುಷಿಲಿ ಟಾಟ ಮಾಡಿರಿ ನಿನ್ನೆ.
ಒಬ್ಬ ಖುಷಿಲ್ ಹೌದು, ಖುಷಿಲ್ ಆಟ ಮಾಡಿದ್ದಲ್ಲ ಸಮ. ಬಂದೆ ಒಂದು ರಾತ್ರಿಗಳದ್ದು ಬೆಳಿಗ್ಗೆ ಆ ಪತಿ ಸಾಕಾಗೋಯ್ತು.
ಹೌದಾ? ನಮ್ ಬೆಲೆ ಗೊತ್ತಾಯ್ತಾ?
ಅದಕ್ಕೆ ಈಗಲೂ ಬರ್ತೀನಿ ಅಂತ ಕೇಮ ಅಂತ ಮಾಡಿ.
ನಾವು ಬರ್ಕ, ರಜೆ ಹಾಕಿದ್ದೇ ನಾಲ್ಕು ದಿನ.
ಹೌದಾ?
ಹೌದು, ನೀವು ಬತ್ರ್ಯಾ?
ಹ್ಮ್, ನಾನೇ ಬರ್ತೆ ಇವತ್ತು.
ಹೌದಾ?
ಇವತ್ತು ಬಂದು ನಾಳೆ ನಿಮ್ಮನ್ನ ಕರ್ಕೊಬತ್ತೆ.
ನಾಳೆ ಬರ್ಕ.
ಅಲ್ಲಿ ಇರ್ಕನಿತ್ತ ಇರ್ಕನಿದ್ರೆ ನಾನೊಂದು ಎರಡು ಸಾವಿರ ರಜೆ ಆಗ್ತೆ.
ಹೌದು. ಹೌದು, ರಜೆ ಹಾಕಿ.
ಹಬ್ಬನಲ್ಲೇ ಆಚರಿಸುವ ನವರಾತ್ರಿ ಅಲ್ಲ.
ಅಕ್ಕ, ನೀವಲ್ಲ ಒಬ್ರೇ ಆಚರಿಸಿ.
ಇಲ್ಲ ಒಬ್ಬನೇ ಆಚ ಆಚರಿಸುದು ಅಂತ ನಾನೆಂತ ಒಬ್ಬನೇ ಆಚರಿಸುದು ಗೋಡೆ ಕಿಟಕಿಗಳೊಟ್ಟಿಗೆ.
ಹೌದು.
ನಾ ಬರ್ತೆ
ಆಯ್ತು ಬನ್ನಿ, ಜಾಗ್ರತೆ.
ಇವತ್ತು ಸಾಯಂಕಾಲ ಬರ್ತೆ.
ಓಕೆ ಬನ್ನಿ, ಗಮ್ಮತ್ ಮಾಡುವ.
ಆಯ್ಲಿ, ಮಕ್ಕಳಿಗೆ ಹೇಳ್ಬೇಡ, ಸರ್ಪ್ರೈಸ್ ಆಯ್ಲಿ ಅಲ್ಲ.
ಅಕ್ಕ.
ಆಯ್ಲಿ, ಓಕೆ.
ಆಯ್ತು.
ಈಗ ಸ್ವಲ್ಪ ಖುಷಿ ಆಯ್ತು. ಅಪ್ಪ ಭಾರಿ ಕಷ್ಟ. ಇವತ್ತಿಗೆ ಹೋಯ್ತು ಈಗ ಸಾಯಂಕಾಲ. ಅದೇ ಒಂದು ಖುಷಿ. ಮೊದ್ಲು ಅವ್ರು ಹೋದಾಳಿಗೆ ಬಹಳ ಖುಷಿ ಇತ್ತು, ಈಗ ಅವ್ರು ಬತ್ರಂತ ಖುಷಿ. ಇದೇ ಜೀವನ, ಮತ್ತೆಂತ ಇಲ್ಲ. ಜೀವನ ನಾವೆಲ್ಲೆಲ್ಲಿ ಹುಡುಕುದ್ ಬೇಡ, ಇದೇ ಜೀವನ. ಪ್ರೀತಿ ವಿಶ್ವಾಸದಿಂದ ಬಾಳುವುದೇ ಒಂದು ಜೀವನ. ಇದ್ದಾಗಳಿಗೆ ಕಷ್ಟ ಅನ್ಸುತ್ತೆ, ದೂರ ಆದ ಕೂಡಲೇ ಬೇಜಾರಾಗ್ತದೆ. ಏ ಕರ್ಕೊಂಬಪ್ಪ ಅದಕ್ಕೂ ಮಕ್ಳಿಗೆ ಒಂದು ಸರ್ಪ್ರೈಸ್ ಕೊಡು. ನಮ್ಮ ಖುಷಿ ಅದೇ, ಒಬ್ಬನೇ ಪದ ಖುಷಿ ಅಲ್ಲ, ನಮ್ಮ ಖುಷಿ ಯಾವ್ದು ಗೊತ್ತಾ? ಅದೇ ಖುಷಿ. ಸಂಸಾರ ಜೀವನದಲ್ಲಿ ಎಲ್ಲ ಒಟ್ಟಿಗೆ ಇಪ್ಪದೇ ಖುಷಿ. ಅಣ್ಣ ತಮ್ಮ ಇರಲಿ, ಅಪ್ಪ ಅಮ್ಮ ಇರಲಿ, ಗಂಡ ಹೆಂಡತಿ ಮಕ್ಕಳಿರ್ಲಿ, ಎಲ್ಲರೂ ಒಟ್ಟಾಗಿ ಬಾಳುವುದೇ ಒಂದು ಸಂಭ್ರಮ, ಖುಷಿ. ಕರ್ಕೊಂಬಪ್ಪ ಅಲ್ಲ.